ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇಡೀ ರಾಜ್ಯದ ಚಿತ್ತ ಧರ್ಮಸ್ಥಳದ ಸ್ಪಾಟ್ ನಂಬರ್ 9ರ ಮೇಲೆ ನೆಟ್ಟಿತ್ತು. ಯಾಕಂದ್ರೆ ಧರ್ಮಸ್ಥಳದಲ್ಲಿ ಬುರುಡೆ ಹುಡುಕಾಟ ಶುರುವಾದ ದಿನದಿಂದಲೂ ಅನಾಮಿಕಾ ಹೇಳ್ತಾ ಇದ್ದಿದ್ದು ಒಂದೇ, ಪಾಯಿಂಟ್ ನಂಬರ್ 9ರಿಂದ ಹುಡುಕಾಟ ಶುರು ಮಾಡಿಲ್ಲ, ಇಲ್ಲಿಂದಲೇ ಮೂಳೆಗಳ ರಾಶಿ ಸಿಗುತ್ತೆ, ರಾಶಿ ರಾಶಿ ಹೆಣ ಹೂತ್ ಹಾಕಿದ್ದೇನೆ ಅಂತ ಹೇಳ್ತಾ ಇದ್ದ. ಮೊದಲೆರಡು ದಿನ ಪಾಯಿಂಟ್ ನಂಬರ್ 1, ಪಾಯಿಂಟ್ ನಂಬರ್ 2 ಮತ್ತು 3ರಲ್ಲಿ ಹಾಗೂ 4ರಲ್ಲಿ ಸಣ್ಣದೊಂದು ಸುಳಿವು ಸಿಗದಿದ್ದಾಗ್ಲೂ ಈತ ಹೇಳಿದ್ದೊಂದೇ, 9ನೇ ಪಾಯಿಂಟ್ ನಿಂದ ಹುಡುಕಾಟ ಶುರು ಮಾಡಿ ಅಂತ. ಆದ್ರೆ SIT team 1 by 1 ಹುಡುಕಾಟ ನಡೆಸಿತ್ತು. ಅನಾಮಿಕಾ ಗುರುತಿಸಿದ 8 ಸ್ಪಾಟ್ಗಳಲ್ಲಿ 6ನೇ ಪಾಯಿಂಟ್ ನಲ್ಲಿ ಕೆಲವೊಂದಿಷ್ಟು ಮೂಳೆ ಸಿಕ್ಕಿದ್ದು ಬಿಟ್ರೆ ಬೇರೆಲ್ಲೂ ಅಸ್ಥಿ ಪಂಜರದ ಕುರುಹು ಸಿಕ್ಕಿರ್ಲಿಲ್ಲ. ಹೀಗಾಗಿ ಈ ದಿನದ ಕಾರ್ಯಾಚರಣೆ ಮೇಲೆ ಎಲ್ರೂ ಕಣ್ಣಿಟ್ಟಿದ್ರು. ಮೂಳೆ ಸಿಗುತ್ತಾ, ಇಡೀ ಅಸ್ಥಿ ಪಂಜರವೇ ಪತ್ತೆಯಾಗುತ್ತಾ ಅಂತ ಎಲ್ರೂ ಕಣ್ಣರಳಿಸಿ ಕಾಯ್ತಾ ಇದ್ರು. ಆದ್ರೆ ಆಗಿದ್ದೇ ಬೇರೆ. ಎಷ್ಟೇ ಹುಡುಕಾಡಿದ್ರು, ಆಳೆತ್ತರದ ಗುಂಡಿ ಹೊಡೆದ್ರು ಸಣ್ಣದೊಂದು ಕುರುಹು ಸಿಗ್ಲಿಲ್ಲ. ಇದ್ರ ಬೆನ್ನಲ್ಲೇ ಈಗ ಕಲ್ಲೇರಿ ರಹಸ್ಯ ಬಟಾ ಬಯಲಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪಾಯಿಂಟ್ ನಂಬರ್ 9ರಲ್ಲಿ ಹುಡುಕಾಟ ನಡೆಸಲಾಗುತ್ತೆ ಅನ್ನೋ ಕಾರಣಕ್ಕೆ ಅನಾಮಿಕಾ ಕೂಡ ತುಂಬಾ ಆತ್ಮವಿಶ್ವಾಸದಲ್ಲಿದ್ದ. ಎಲ್ಲೋ ಸಿಗದಿದ್ರು ಈ ಜಾಗದಲ್ಲಂತೂ ಹೆಣದ ಕುರುಹು ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿದ್ದ. ಹೀಗಾಗಿ SIT ಅಧಿಕಾರಿಗಳು ಇಂಚಿಂಚು ಜಾಗವನ್ನು ಬಿಡದಂತೆ ಶೋಧ ಕಾರ್ಯ ನಡೆಸಿದ್ರು. ಮೊದಲು ಕಾರ್ಮಿಕರ ಕೈಯಲ್ಲೇ ತುಂಬಾನೇ ಜಾಗರೂಕತೆಯಿಂದ ಕಾರ್ಯಾಚರಣೆ ನಡೆಸಲಾಯಿತು. 3 ಅಡಿಯಷ್ಟು ಆಳಕ್ಕೆ ಗುಂಡಿ ಹೊಡೆದ್ರು ಎಲ್ಲೂ ಸಣ್ಣದೊಂದು ಮೂಳೆ ಕಾಣ್ಲಿಲ್ಲ. ಹೀಗಾಗಿ ಜೆಸಿಬಿ ಕರೆಸಿದ SIT ಅಧಿಕಾರಿಗಳು ಹುಡುಕಾಟದ ತೀವ್ರತೆ ಹೆಚ್ಚಿಸಿದ್ರು. ಅನಾಮಿಕಾ ಗುರುತಿಸಿದ್ದ ಸ್ಪಾಟ್ ನಂಬರ್ 9 ರಸ್ತೆ ಪಕ್ಕದಲ್ಲೇ ಇದ್ದಿದ್ರಿಂದ ಬಿಗಿ ಬಂದೋಬಸ್ತ್ನಲ್ಲಿ ಹುಡುಕಾಟ ನಡೆಸಲಾಯಿತು. ಪಾಯಿಂಟ್ ಮಾಡಿದ ಜಾಗದ ಸುತ್ತ ಪರದೆ ಕಟ್ಟೋದ್ರ ಜೊತೆಗೆ 100 ಮೀಟರ್ ದೂರದವರೆಗೂ ಮಾಧ್ಯಮದವರಿಗೂ ನಿರ್ಬಂಧ ಹಾಕಿದ್ರು. ಈಗ ಮೂಳೆ ಸಿಗುತ್ತೆ, ಆಗ ಮೂಳೆ ಸಿಗುತ್ತೆ ಅಂತ ಕಾದಿದ್ದೇ ಬಂತು. ಆದ್ರೆ ಅಸ್ಥಿ ಪಂಜರದ ಸುಳಿವೇ ಸಿಗ್ಲಿಲ್ಲ. ಹೀಗಾಗಿ 2.5 ಗಂಟೆಗಳ ಕಾರ್ಯಾಚರಣೆಯನ್ನ ಮಧ್ಯಾಹ್ನ 2 ಗಂಟೆಗೆ ಕಂಪ್ಲೀಟ್ ಮಾಡಿದ್ರು. 9ನೇ ಸ್ಪಾಟ್ ನಲ್ಲಿ ಏನೂ ಸಿಗದ ಕಾರಣ 10ನೇ ಸ್ಥಳದತ್ತ ಎಲ್ಲರ ಚಿತ್ತ ನೆಟ್ಟಿತ್ತು. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಹುಡುಕಾಟ ಶುರುವಾಗ್ತಾ ಇದ್ದಂತೆ ಮಳೆರಾಯ ಅಬ್ಬರಿಸೋದಕ್ಕೆ ಶುರು ಮಾಡಿದ್ದ. ಹೀಗಾಗಿ ಕೆಲ ಕಾಲ ಶೋಧ ಕಾರ್ಯ ನಿಲ್ಲಿಸಲಾಯಿತು. 2 ಅಡಿಯಷ್ಟು ಅಗೆದಿದ್ದ ಜಾಗದಲ್ಲಿ ಕಂಪ್ಲೀಟ್ ನೀರ್ ತುಂಬಿಕೊಂಡಿದ್ರಿಂದ ಮಣ್ಣು ಅಗಿಯೋದೇ ದೊಡ್ಡ ಸವಾಲಾಗಿತ್ತು. ಕೊನೆಗೆ ಮಳೆರಾಯ ಬಿಡುವು ಕೊಡ್ತಾ ಇದ್ದಂತೆ ಮತ್ತೆ ಹುಡುಕಾಟ ಶುರು ಮಾಡಿದ ಅಧಿಕಾರಿಗಳು 2 ತಾಸು ಜಾಲಾಡಿದ್ರು, ಯಾವುದೇ ಸುಳಿವು ಸಿಗ್ಲಿಲ್ಲ. ಹೀಗಾಗಿ 5:30 ಸುಮಾರಿಗೆ ಶೋಧ ಕಾರ್ಯ ಅಂತ್ಯಗೊಳಿಸಿದ್ರು.
ಒಟ್ನಲ್ಲಿ 5ನೇ ದಿನವೂ ಹುಡುಕಾಟ ಕಂಪ್ಲೀಟ್ ಆಗಿದೆ. ಆದ್ರೆ ಎಲ್ಲೂ ಸಣ್ಣದೊಂದು ಮೂಳೆ ಸಿಕ್ಕಿರ್ಲಿಲ್ಲ. 6ನೇ ಸ್ಪಾಟ್ ನಲ್ಲಿ 13 ಪೀಸ್ಗಳು ಸಿಕ್ಕಿದ್ದು ಬಿಟ್ರೆ ಬೇರೆಲ್ಲೂ ಕಳೆ ಬರಹದ ಕುರುಹುಗಳೇ ಇಲ್ಲ. ಇನ್ನುಳಿದಿರೋದು 3 ಜಾಗ ಮಾತ್ರ. ಹೀಗಾಗಿ ಈ ಸ್ಥಳ ಶೋಧದ ಕಾರ್ಯಾಚರಣೆ ತೀವ್ರ ಕುತೂಹಲ ಕೆರಳಿಸಿದೆ. ಆತ್ಮೀಯರೇ, ಧರ್ಮಸ್ಥಳದ ಬುರುಡೆ ರಹಸ್ಯದ ಹಿಂದೆ ಬಿದ್ದಿರೋ SIT ಅಧಿಕಾರಿಗಳು ಕಲ್ಲೇರಿ ರಹಸ್ಯವನ್ನು ಬಯಲಿಗೆಳಿತಾರಾ ಅನ್ನೋ ಚರ್ಚೆ ಶುರುವಾಗಿದೆ. 13 ಸ್ಪಾಟ್ಗಳ ಶೋಧ ಕಾರ್ಯ ಮುಗಿದ ಬಳಿಕ ಕಲ್ಲೇರಿ ರಹಸ್ಯಕ್ಕೂ ಕೈ ಹಾಕ್ತಾರಾ ಅನ್ನೋ ಕುತೂಹಲ ಕೆರಳಿಸಿದೆ. 2010ರಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿದ್ದ ವಿದ್ಯಾರ್ಥಿಯೊಬ್ಬಳನ್ನ ಹೂತು ಹಾಕಿದ್ದೆ. ಆ ವಿದ್ಯಾರ್ಥಿನಿ ಧರ್ಮಸ್ಥಳ ಭಾಗದ ವಿದ್ಯಾರ್ಥಿನಿ ಅನ್ನೋ ಶಂಕೆ ಇದ್ದು 12ರಿಂದ 15 ವರ್ಷದ ಶಾಲಾ ಬಾಲಕಿಯಾಗಿದ್ಲು. ರೇಪ್ ಮಾಡಿ ಕೊಲೆ ಮಾಡಿರುವ ಶಂಕೆ ಇದ್ದು ಕುತ್ತಿಗೆಯನ್ನ ಹಿಸುಕಿದ ಗುರುತುಗಳಿತ್ತು. ಶವದ ಮೇಲೆ ಅರೆಬರೆ ಬಟ್ಟೆ ಇತ್ತು. ಶಾಲಾ ಬ್ಯಾಗ್ ಸಮೇತ ಹೂಡಲು ನನಗೆ ಹೇಳಿದ್ರು. ಕಲೇರಿ ಪೆಟ್ರೋಲ್ ಬಂಕ್ ಬಳಿ ಹೂತಿದ್ದೇನೆ, ಪೆಟ್ರೋಲ್ ಬಂಕ್ನಿಂದ 500 ಮೀಟರ್ ದೂರದಲ್ಲಿ ಹೂತಿದ್ದೇನೆ ಅಂತ ಮಾಹಿತಿ ನೀಡಿದ್ದ. ಹೀಗಾಗಿ ಈ ಪ್ರಕರಣಕ್ಕೂ SIT ಅಧಿಕಾರಿಗಳು ಕೈ ಹಾಕ್ತಾರಾ ಅನ್ನೋ ಕುತೂಹಲ ಹುಟ್ಟಿಸಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.